ರೋಟರಿ ಕ್ಲಬ್ ಆಫ್ ವೇಣುಗ್ರಾಮದ ಇಪ್ಪತ್ತೈದನೇ ವರ್ಷದ ಅಮೃತ ಮಹೋತ್ಸವದ ನಿಮಿತ್ತ ಫೆಬ್ರವರಿ ಹದಿನಾರರಂದು ಬೆಳಗಾವಿ ಮ್ಯಾರಾಥಾನ್ ಆಯೋಜನೆ ಮಾಡಲಾಗಿದೆ ಎಂದು ವಿನಯ್ ಕುಮಾರ್ ಬಾಳಿಕಾಯಿ ಗುರುವಾರ ಬೆಳಗಾವಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದರು.
ಇವತ್ತು ನಾವು ಇಲ್ಲಿ ಒಂದು ರೋಟರಿ ಬೆಳಗಾವಿ ಮ್ಯಾರಥಾನ್ ನಮ್ಮ ಹದಿನಾಲ್ಕನೇ ಎಡಿಷನ್ ಇವತ್ತಿನ ಈ ಪತ್ರಿಕಾ ಸ- ಗೋಷ್ಠಿಗೆ ಒಂದು ಬರಲಿಕ್ಕೆ ತಾವೆಲ್ಲರೂ ಕಾರಣ ಇದು. This is our fourteenth edition. ಪ್ರತಿ ವರ್ಷದಂತೆ ಹದಿನಾಲ್ಕು ಸತತ ಹದಿನಾಲ್ಕು ವರ್ಷಗಳಲ್ಲಿ ನಾವು ಈ ಒಂದು ಮ್ಯಾರಥಾನ್ ಒಂದು ಓಟವನ್ನ ಆಯೋಜನೆ ಮಾಡ್ತಾ ಇದ್ದೀವಿ. ನಾರ್ತ್ ಕರ್ನಾಟಕದಲ್ಲಿ ಪ್ರ- ಪ್ರಥಮ ಬಾರಿಗೆ ನಾವು ಫುಲ್ ಮ್ಯಾರಥಾನ್, ಅಂದ್ರೆ ನಲವತ್ತೆರಡು ಕಿಲೋಮೀಟರ್ಗಳಂತ ಮ್ಯಾರಥಾನ್ ಅನ್ನು ಮಾಡ್ತಾ ಇದ್ದೀವಿ. ಈ ಒಂದು ಮ್ಯಾರಥಾನ್ ಪ್ರತಿ ವರ್ಷ ನಮ್ಮಲ್ಲಿ ಸಿಪೆಟ್ ಗ್ರೌಂಡ್ ಅಲ್ಲಿ ಆಗುತ್ತೆ. ಈ ಮ್ಯಾರಥಾನ್ಗೆ ಸಾಕಷ್ಟು ಸಹಾಯದಾನಿಗಳು ಹಸ್ತ ನಮಗೆ ಕೊಟ್ಟಿದ್ದಾರೆ. ಆ, ಭಾರತ್ ಪೆಟ್ರೋಲಿಯಂ ಆ, ಬೆಳಗಾಂ ಡೆಪೋ, ದೇಸೂರ್ ಡೆಪೋದಿಂದ ನಮಗೆ ಒಂದು ಪವರ್ಡ್ ಬೈ ಅಂತ ಅವರು ನಮ್ಗೆ ಸಪೋರ್ಟ್ ಮಾಡಿದ್ದಾರೆ. ಅದೇ ತರ ನಾವು ಟಿ ಶರ್ಟ್ಸ್ ಅನ್ನ ಏನ್ ನಾವು ಸ್ಪಾನ್ಸರ್ಶಿಪ್ ಅಂತ ಕೇಳ್ಬೋದು, ಅದನ್ನ ಆದಿತ್ಯ ಬಿರ್ಲಾ ಹಿಂಡಾಲ್ಕೋದವರು ಕೊಟ್ಟಿದ್ದಾರೆ. ಅದೇ ರೀತಿ ನಮ್ಮ ಕ್ಯಾಶ್ ಪ್ರೈಸಸ್ ಏನ್ ಕ್ಯಾಶ್ ಪ್ರೈಸ್ ಕೊಟ್ಟಿದ್ದಾರೆ, ನಮ್ಮವರಾದಂತ ಕ್ಯಾನರಾ ಬ್ಯಾಂಕ್ ರಿಸರ್ವ್ ಆಫೀಸ್ ಇಂದ ನಮಗೆ ಸಪೋರ್ಟ್ ಆಗಿದೆ.
ಬೆಳಗಾವಿ ರೋಟರಿ ಕ್ಲಬ್ ಇದೇ ಮೊದಲ ಬಾರಿಗೆ ಉತ್ತರ ಕರ್ನಾಟಕದಲ್ಲಿ ದೊಡ್ಡ ಮ್ಯಾರಾಥಾನ್ ಆಯೋಜಿಸಲಾಗಿದೆ. ಬೆಳಗಾವಿಯ ಸಿಪಿಎಡ್ ಮೈದಾನದಿಂದ ಬೆಳಗ್ಗೆ ನಾಲ್ಕು ಗಂಟೆಗೆ ಆರಂಭವಾಗಲಿದೆ. ಈ ಮ್ಯಾರಾಥಾನ್ನಲ್ಲಿ ಉತ್ತರ ಕರ್ನಾಟಕದ ವಿವಿಧ ಜಿಲ್ಲೆಯಿಂದ ಮ್ಯಾರಾಥಾನ್ ಪಟುಗಳು ಭಾಗವಹಿಸಲಿದ್ದಾರೆ ಎಂದರು. ಇನ್ನು ಈ ಸಂದರ್ಭದಲ್ಲಿ ಅನೇಕರು ಉಪಸ್ಥಿತರಿದ್ದರು. ವಿನೋದ್ ಕೋಲ್ಕಾರ್, KMM Kannada news, Belagavi.